ಲಜ್ಜೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಮಹಿಳೆಯ ಮಾಂಗಲ್ಯದ ಮುಖರವೋ ಎಂಬಂತೆ ರಾರಾಜಿಸುತ್ತಿರುವಂತಹ ನಾಡು ಇದುವೇ ಚಿತ್ತೂರಿನ ಸಂಸ್ಥಾನ. ಈ ಚಿತ್ತೂರಿನ ಸಂಸ್ಥಾನದಲ್ಲಿ ಚಂದಯ್ಯ ಶೆಟ್ಟಿ ಹಾಗೂ ಮಂಜಯ್ಯ ಶೆಟ್ಟಿ ಎನ್ನುವ ಹಾಗೆ ಒಂದು ಕಾಲದಲ್ಲಿ ನನ್ನ ತಮ್ಮನಾದಂತಹ ಮಂಜಯ್ಯ ಶೆಟ್ಟಿ ತೀರ್ಥಯಾತ್ರೆಗೆ ಎನ್ನುವುದಾಗಿ ತೆರಳಿದಂತ ಆತ ಮರಳಿ ನಮ್ಮ ಚಿತ್ತೂರನ್ನು ಸೇರಲಿಲ್ಲ ಎಂಬ ಕಾರಣಕ್ಕೆ ಕರೆತರುವ ಉದ್ದೇಶಪೂರ್ವಕವಾಗಿ ಎಷ್ಟೇ ಪ್ರಯತ್ನ ಮಾಡಿದ್ದಾನೆ, ಎಲ್ಲಿದ್ದಾನೆ, ಯಾವ ಸ್ಥಿತಿಯಲ್ಲಿದ್ದಾನೆ ಎನ್ನುವುದನ್ನ ತಿಳಿದುಕೊಳ್ಳಲು ಸಾಧ್ಯವಾಗಿ ಹೋಯಿತು. ಹಾಗೆ ನಮ್ಮ ವಂಶ ಪರಂಪರೆ ಮುಂದುವರಿಯಬೇಕು, ಹೆಣ್ಣು ಸಂತಾನ ಇಲ್ಲ ಎಂಬ ಕಾರಣಕ್ಕೋಸ್ಕರವಾಗಿ ಬೆಳ್ಳಾಳದಿಂದ ಚಿಕ್ಕಮ್ಮ ಎನ್ನುವಂತ ಹೆಣ್ಣನ್ನ ದತ್ತು ಸ್ವೀಕಾರ ಮಾಡಿ ಅವಳಿಗೆ ಮದುವೆಯನ್ನು ಮಾಡಿದ್ದೇವೆ. ದಾಂಪತ್ಯ ಜೀವನದಲ್ಲಿ ಕೊಲ್ಲಾಂಬಿಕೆ ಎನ್ನುವಂತ ಒಂದು ಹೆಣ್ಣಿಗೆ ಜನ್ಮವನ್ನು ನೀಡಿದ್ದಾಳೆ. ಇಲ್ಲಿಯ ಪಟ್ಟವನ್ನು ಅವಳ ಪಾಲಿಗೆ ಕಟ್ಟಬೇಕೆನ್ನುವುದಾಗಿ ಶಿಲಾಶಾಸನವನ್ನ ಬರೆದಿರಿಸಿದ್ದೇನೆ. ಅಷ್ಟೇ ಮಾತ್ರವಲ್ಲ, ಈ ಬಂಟರ ಕುಲದಲ್ಲಿ ತೆಂಕಿನ ಬಂಟರು, ಬಡಗಿನ ಬಂಟರು. ಹಾಗಾದರೆ ಈ ಬಂಟರಿಗೆ ಒಂದು ವಿಶೇಷತೆ ಏನು ಅಂತ ಕೇಳಿದ್ರೆ ಅಳಿಯ ಸಂತಾನದ ಕಟ್ಟು. ಈ ಅಳಿಯ ಸಂತಾನದ ಕಟ್ಟು ಎನ್ನುವುದು ಹೇಗೆ ಅಂತ ಕೇಳಿದ್ರೆ, ಒಂದು ಕಾಲದಲ್ಲಿ ಬಾರ್ಕೂರಿನ ಅರಸನಾಗಿ ಕಾಲವನ್ನು ಕಳೆಯುತ್ತಾ ಇದ್ದ ದೇವಪಾಂಡ್ಯ. ಆ ದೇವಪಾಂಡ್ಯನ ಒಂದು ಕಾಲದಲ್ಲಿ ಒಂದು ನಾವಿಯನ್ನ, ಅರ್ಥಾತ್ ಒಂದು ಹಡಗನ್ನ ನಿರ್ಮಿಸಿ ನದಿಗೆ ಇಳಿಯ ಬಿಟ್ಟಂತಹ ಸಂದರ್ಭದಲ್ಲಿ ಅದರಲ್ಲಿರುವಂತಹ ಕುಂಡೋದರ ಭೂತ ಬಂದು ಹೇಳಿದಂತೆ ನದಿಗೆ ಇಳಿದಿದ್ದ ಆ ಕಾರಣದಲ್ಲಿ ಆ ಕುಂಡೋದರ ಭೂತ ಹೇಳಿದ್ದೇನು, ನನಗೆ ನರಬಲಿಯನ್ನು ಕೊಟ್ಟಿದ್ದೆ ಹೋದಂತಾದ್ರೆ ನಾನು ನದಿಗಿಳಿಯುತ್ತೇನೆ ಎನ್ನುವ ಹಾಗೆ ನೇರವಾಗಿ ಮಡದಿಯಲ್ಲಿ ಬಂದು ವಿಚಾರವನ್ನು ಹೇಳಿದ. ಹತ್ತಾರು ಮಕ್ಕಳಿರುವಂತಹ ಈ ಕಾಲದಲ್ಲಿ ನಿನ್ನ ಮಂದ ಮಗುವನ್ನು ಕೊಡು, ಅತ್ತ ತನ್ನ ಒಬ್ಬ ಮಗನನ್ನು ನರಬಲಿ ಕೊಡೋಣ ಎನ್ನುವ ಹಾಗೆ. ಅದಕ್ಕೆ ದೇವಪಾಂಡ ಹೇಳಿದ ಕ್ಷಣವೇ ಮಡದಿ ಒಪ್ಪಲಿಲ್ಲ. ಪಕ್ಕದಲ್ಲಿರುವಂತಹ ತಂಗಿ ಹೇಳಿದಳಂತೆ, ಹುಟ್ಟಿದಂತ ಒಬ್ಬ ಮಗ ಇದ್ದಾನೆ, ಈ ಮಗನನ್ನು ಬಲಿ ಕೊಡು, ಪ್ರಪಂಚಕ್ಕೆ ನಮ್ಮದಾದಂತಹ ಈ ಬಾರ್ಕೂರಿನ ಸಂಸ್ಥಾನಕ್ಕೆ ಒಳ್ಳೆಯದಾಗುತ್ತದೆ ಅಂತಾದ್ರೆ ನನ್ನ ಮಗನನ್ನೇ ಬಲಿ ಕೊಡು ಅಂತ ಹೇಳಿದಂತೆ. ಇದನ್ನು ಅರಿತಂತ ಆತ ಮಗನನ್ನು ಅಳಿಯನನ್ನು ಕರೆದುಕೊಂಡು ಹೋಗಿ ಸ್ಥಾನವನ್ನ ಪೂರೈಸಿ ನರಬಲಿ ಕೊಡಬೇಕೆನ್ನುವುದಾಗಿ ಮುನ್ನದಂತಹ ಸಂದರ್ಭದಲ್ಲಿ ಅದೇ ಕುಂಡೋದರ ಭೂತ ಮತ್ತೆ ಪ್ರತ್ಯಕ್ಷವಾಗಿ ಹೇಳಿದಂತಹ ವಿಚಾರ, ನರಬಲಿ ಎನ್ನುವುದು ಅಗತ್ಯ ಇಲ್ಲವೇ ಇಲ್ಲ. ಹಾಗಾದರೆ ಮುಂದೇನು ಮಾಡಬೇಕು ಅಂತ ಕೇಳಿದಾಗ ಆವಾಗ ಕುಂಡೋದರ ದೈವ ಹೇಳಿದಂತ ಮಾತಂತೆ, ಇಂದಿನಿಂದ ಮೊದಲುಗೊಳ್ಳು ಯಾವ ಕಾರಣಕ್ಕೂ ಈ ಅಳಿಯ ಸಂತಾನ ಕಟ್ಟೆನ್ನುವುದು ಹೀಗೆ ಇರಬೇಕು, ಯಾವ ಕಾರಣಕ್ಕೂ ನಿಮಗಲ್ಲ, ನಿಮ್ಮ ತಂಗಿಯ ಮಕ್ಕಳು ಅಕ್ಕನ ಮಕ್ಕಳಿಗೆ ಇಲ್ಲಿ ಸಾಮ್ರಾಜ್ಯ ಅರಸಪೀಠ ಆಗಬೇಕು ಎನ್ನುವ ಹಾಗೆ. ಅದನ್ನರಿತಂತ ನಾವು ಅಂದಿನಂತೆ ಅದನ್ನೇ ಪ್ರೇಮದಿಂದ ಪರಿಪಾಲಿಸಿಕೊಂಡು ಬಂದವನಾಗಿದ್ದೇವೆ. ಎಂದಿನಂತೆ ಸಭಾಸ್ಥಾನವನ್ನು ಸೇರಿದ್ದೇನೆ. ವಿಶೇಷ
ಒಡಿನ ಅಡವಿದೆ.
ನಮೋ ಆಗಲಿ.
ನನಗೊಂದು ಅದೇ ಮಾಡಿ.
ಏನು?
ಅಲ್ಲ, ಅದೇ ಅಂದ್ರೆ ಎಂತ ಮಾಡುದವ್ರು ಎಂತಂದ ಹೇಳ.
ಆಶೀರ್ವಾದ.
ಇಬ್ಬರಿಗೂ ಬಂತಲ್ಲ ಒಡಿನ. ಒಂದ್ ಕತ್ತಿಯಲ್ಲ ಒಡಿನ.
ಏನು ಮಂಜ?
ನಮ್ಮೊಂದು ಕಪಿಲ ನೆನವಿಲ್ಲ. ಅದು ಬಿಟ್ಕೊಂಡು ಸೈ ಮಾರ್ರೆ. ಆ ಬಿರ್ಮು ಗುಂಡಿ ಇಲ್ಲ.
ಹಾ, ಬ್ರಹ್ಮಗುಂಡಿ.
ಅಲ್ಲೊಂದು ಕೆಳಗೊಂದು ಹಾಸ್ಕಲ್ಲ, ಅದ್ರ ಮೇಲೆ ಒಂದು ಗುಂಡು ಕಲ್ಲ. ಜನ ದಿನಾ ಅದ್ರ ಮೇಲೆ ಹೋಗಿ ಹಾಲು ಸೋರ್ಸುದೆ.
ಹೌದಾ?
ನಾ ಮಾತ್ರ ಅಲ್ಲ ಕಂಡದ್ದ. ಇವತ್ತು ಅವಳಿಗೂ ತೋರಿಸಿ ಕರ್ಕ ಬಂದೆ.
ಎಲ್ಲಿ?
ಅಲ್ಲಿ ಬಿರ್ಮದವ್ರು ಗುಂಡಿ.
ಆಹಾ!
ಕಂಡ್ರೆ?
ಮಂಜ!
ನಿಮ್ಮನ್ನ ಕಾಲ್
ಬ್ರಹ್ಮಾನಂದದಲ್ಲಿ ಚಿತ್ತೂರಪುರವನು ಬ್ರಹ್ಮವಂಶಜರ ಕರೆಸುತ್ತೇತ ಉಸುರಿದನು.
ಮತ್ತೊಂದು ಒಡೆಯ.
ನೀನ್ ಹೇಳಿದ ಹಾಗೆ ನಮ್ಮದಾದ ಕಪಿಲೆಯ ಹಿಂಬಾಲಿಸಿ ನಾವು ಬಂದವರಾಗಿದ್ದೇವೆ.
ಕಾಣಿ, ನಿಮ್ಮನ್ನ ಕಾಕ್ತ ಹಾಲು ಸೋರ್ಸುತ್ತೆ ಕಾಣಿ.
ಅಲ್ವಾ?
ಇತ್ತೇ ಕಾಣ್ತದೆ.
ಹಿಂಬಾಲಿಸಿ ಬಂದಂತ ಸಂದರ್ಭದಲ್ಲಿ ನೀನ್ ಹೇಳಿದ ಹಾಗೆ ಒಂದು ಹಾಸುಕಲ್ಲು, ಹಾಸು ಮೇಲೆ ಕಲ್ಲಿನ ಮೇಲೆ ಅದರ ಮೇಲೆ ಹಾಲನ್ನು ಸುರಿಸುತ್ತಾ ಇದೆ.
ಗುಂಡು ಹೌದಾ?
ಅಂತಾದರೆ ಇದೊಂದು ವಿಶೇಷ ಪವಾಡ ಎನ್ನುವುದರಲ್ಲಿ ಅನುಮಾನವೇ ಇಲ್ಲ.
ಇದು ಪಾವಡಿ ಇತ್ತ ಒಡಿನೆ?
ಪಾವಾಡಿ ಅಲ್ವಾ, ಪವಾಡ.
ಅಂದ್ರೆ ವಿಶೇಷ.
ವಿಶೇಷ. ಯಾಕಂತ ಹೇಳಿದ್ರೆ ಹೀಗೊಂದು ಈ ಮುಂದೆ ಅಲ್ಲ ಹಿಂದೆ ಆಗಿತ್ತುಂಟು.
ಇದೀಗ ನಿಮ್ಗೆ ಎಂತ ಗೊತ್ತಾಯಿಲ್ಲ?
ಅರ್ಥ ಆಗ್ಲಿಲ್ವೇ?
ನಿಮ್ಗೆ ಗೊತ್ತಾಗ್ತಿ, ನಂಗೂ ಗೊತ್ತಾಯಿಲ್ಲ.
ಅಲ್ವಾ? ಯಾಕಂತ ಹೇಳಿದ್ರೆ ಎಂತ?
ಬೈಬೇಡಿ ಮಾಡಿನ, ನಿಮ್ಗಿಂತ ಹೆಚ್ಚು ನಾನಲ್ಲ. ದಿನ ದನ ಕಾಯ್ತಿದ್ದವ ನಾನು, ನನಗೆ ಗೊತ್ತಾಯಿಲ್ಲ.
ಅಲ್ವಾ?
ನಿಮ್ಗೂ ಗೊತ್ತಾಯಿಲ್ಲ.
ನಿನಗಂದ್ರೆ ನನಗೂ ತಿಳಿಯಲಿಲ್ಲ.
ಈಗ ಹಿಂದೆಲ್ಲಾರು ಆತಿತ್ತ ಹೀಗೆ?
ಒಂದು ಕಾಲದಲ್ಲಿ
ಇಲ್ಲ.
ತಿರುಪತಿ ಅಂತ ಪುಣ್ಯಕ್ಷೇತ್ರ ಆಗುವುದಕ್ಕೆ ಕಾರಣ ಏನು ಗೊತ್ತಾ?
ಏನು?
ಒಂದು ಇದೇ ರೀತಿಯ ದನವೊಂದು ಹುತ್ತದ ಮೇಲೆ ಹಾಲನ್ನು ಸುರಿಸುತ್ತಿರುವಂತಹ ಕಾರಣಕ್ಕೋಸ್ಕರವಾಗಿ ಆ ಪುಣ್ಯಕ್ಷೇತ್ರ ಎನ್ನುವುದು ತಿರುಪತಿಯಾಗಿ ಕಂಗೊಳಿಸುವುದಕ್ಕೆ ಕಾರಣವಾಯಿತು.
ಮಂಜ, ಯಾವ ಊರು ಗೊತ್ತಾಯ್ತಾ ನಿಂಗೆ?
ಆಗ
ತಿಪ್ಪಿ ವೆಂಕಟರಮಣ.
ಎಂತೆ? ತಿಪ್ರತಿ.
ಯಾವ್ದು?
ತಿಪ್ಪಿ ಅಂತ ಹೇಳುತ್ತ?
ಅಲ್ಲ.
ತಿಪ್ಪಿ ವೆಂಕಟರಮಣ.
ತಿಪ್ರತಿ.
ತಿಪ್ರತಿ ಅವಳ ಅಪ್ರತಿ.
ಅವಳು ತಿಪ್ರತಿ ನೀ ಅಂತ ಹೇಳ್ತ?
ತಿಪ್ಪಿ.
ಎಂತ ತಿಪ್ಪಿ?
ಇವಳು ತಿಪ್ಪಿ, ನಿಂದ ಅಲ್ಲಪ್ಪ, ನಿಂದ ತಿಪ್ರತಿ.
ತಿಪ್ರತಿ.
ನಿಮ್ದು ಇಬ್ಬರು ಸರಿಯಾಯ್ತು ಅಂತ ಹೇಳುದ?
ಯಪ್ಪ.
ಮತ್ತೆ ಹುಡುಗಾಡ ತಿರುಪತಿ ಅಂತ ಹೇಳಿ.
ತಿರುಪತಿ ಎನ್ನುವ
ತಿರುಪತಿ ಎನ್ನುವಂತ ಪುಣ್ಯಕ್ಷೇತ್ರ ನಿರ್ಮಾಣವಾಯಿತು.
ಹೌದಾ?
ಅದಕ್ಕೆ ಕಾರಣ ಇದೇ ರೀತಿ ನಡೆದ ಒಂದು ಘಟನೆ. ಹಾಗೆ ಇವತ್ತು ಈ ರೀತಿಯಾಗಿ ಹಾಲು ಸುರಿತಾ ಇದೆ ಅಂತ ಆದ್ರೆ ಈ ಬ್ರಹ್ಮಗುಂಡಿಯಲ್ಲಿ ಯಾವುದೋ ಒಂದು ವಿಶೇಷತೆ ಉಂಟು.
ಈಗ
ಹಾಗಾದ್ರೆ ನೀವು ತಿಳಿಯಬೇಕಾದ ಅಂತಾದ್ರೆ
ನಿಮ್ಗೆ ಗೊತ್ತಿಲ್ಲ ಒಡಿನ. ಈಗ ನಮ್ಮಲ್ಲಿ ಈಗ ನಿಮ್ಗಿಂತ ಹೆಚ್ಚು ತಿಳಿದವರು ಯಾರಿದ್ರಿಲ್ಲ?
ನಮ್ಮಲ್ಲಿ ತಿಳಿದವರಿದ್ದಾರೆ. ನಮ್ಮ ಅಲ್ವಾ?
ನಿಮ್ಗಿಂತ ಹೆಚ್ಚು ತಿಳಿದಾರ? ಅದು ಯಾವ ಪುಣ್ಯಾತ್ಮ?
ಕುಲ ಪುರೋಹಿತರೇ ಅಂತ ಹೇಳಿ ಮಂಜು.
ಅಂಜಿರ.
ಯಾಕಂತ ಹೇಳಿದ್ರೆ ವೇದಾಧ್ಯಯನವನ್ನು ಮಾಡಿದ್ದಾರೆ, ಅಷ್ಟಮಂಗಲವನ್ನು ಹಾಕಿದವರು.
ಹಾಕಿದವರು. ದೌಡಿಗೂ ಹಾಕಿದ್ದಾರೆ. ದೌಡಿಗೂ ಹಾಕಿದ್ದಾರೆ.
ಯಾವುದು?
ಅದೇ ಎಂತ ದೌಡಿಗೆ.
ಕಾವಡೆ ಕಾವಡೆ. ಕಾವಡೆ ಹಾಕದು. ಅದನ್ನೆಲ್ಲ ಹಾಕಿದವರಾಗಿದ್ದಾರೆ. ಹಾಗಾಗಿ ಅವರನ್ನು ಬರಮಾಡಿಕೊಂಡಿದ್ದ ಹೊತ್ತಾದ್ರೆ ಪ್ರಾಮಾಣಿಕವಾಗಿ ಸತ್ಯ ವಿಚಾರ ತಿಳಿದುಕೊಳ್ಳೋಕೆ ಆಗ್ತದೆ.
ಕರೆದ?
ಮಂದಿರ.
ನಾನು ಕರೀತೆ. ಓ ಮಂದ್ರ, ಮಂದ್ರ, ಓ ಮಂದ್ರ.
ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯ ಸರ್ವದಾ.
ಒಡಿನ ಇವ್ರ ಒಕ್ಕೋಡಿ ಮೇಲೆ ಹೋಗಿ ಕೋಟೇಶ್ವರಕ್ಕೆ ಹೋಗಿ ಇಲ್ಲಿ ಬಂದು ಮುಟ್ಕೊಂಡ್ರಂಬ್ರ, ಬಪ್ರೊಳಗೆ ಹೊತ್ತೋಯ್ತಂದ್ರ.
ಅದು ಸುತ್ತಾಯ್ತು ಅಂತ ಹೇಳಿಲ್ಲ ನೀನು.
ಅದ್ರ ಸುತ್ತಲ 3 ದಿನ ಆಯ್ತು, ಅದೇ ದಾರಿ ಬರ್ತದೆ ಅಂತ ಈಗ.
ಯಾರು ಹೇಳಿದ್ದ?
ನೀವ್ ಹೇಳ್ರಲ್ಲ ಒಕ್ಕೋಟಿ ಮೇಲೆ ಹೋಗಿ ಕೋಟೇಶ್ವರಕ್ಕೆ ಹೋಗಿ.
ನಾನು ಮಂತ್ರ ಹೇಳಿದ್ದು ಮಾರ್ರೆ.
ಅದಲ್ವಾ? ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದೇ.
ಮಂತ್ರ ಹೇಳುತ್ತ?
ಗಣಪತಿ ಸ್ತೋತ್ರ.
ಗಣಪತಿ ಸೂತ್ರ ಸೂತ್ರ ಇರ್ಲಿ ವೈ.
ಸ್ತೋತ್ರ.
ಈಗ ಮಂತ್ರ ಹೇಳ್ತಿದ್ರಲ್ಲ, ನಿಂತ ಬಂದಿದ್ಯಾ ನೀವು?
ಏ ಸ್ತೋತ್ರ. ತ್ರಿಕಾಲದಲ್ಲಿ ಸ್ನಾನ ಮಾಡುವವ ನಾನು.
ತ್ರಿಕಾಲವ? ತ್ರಿಕಾಲ ಅಂದ್ರೆ?
ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ.
ಒಂದು ದಿನಕ್ಕೆ 3 ಬಾರಿ. ಒಡಿನ ಮಂದಿರ ನನ್ ಕಂಡಂಗೆ, ನಾನು ಮಂದಿರ ಕಂಡಂಗೆ.
ಅಂದ್ರೆ ಎಂತದ್ದಾದ?
ಅವರು ಒಂದು ದಿನಕ್ಕೆ 3 ಬಾರಿ ಸ್ನಾನ, ನಂದು 3 ದಿನಕ್ಕೆ 1 ಬಾರಿ ಸ್ನಾನ.
ಆದ್ರೆ ಅವ್ರು ಹೊಂದಾಣಿಕೆ ಇಲ್ಲ.
ಕೆಲವೊಮ್ಮೆ 3 ವಾರಕ್ಕಾದ್ರೂ ಆಯ್ತು.
ಹೌದಾ?
ಹೇಳಲಿಕ್ಕಿಲ್ಲ, ಅವಳಾಗಿ ಸುಧಾರಿಸ್ಕೊಂಡಿಲ್ಲ. ನನ್ನ ವಾಸನೆ ಅವಳಿಗೆ ಗೊತ್ತಾಗ್ತಿಲ್ಲ, ಅವಳು ವಾಸನೆ ನಂಗೆ ಗೊತ್ತಾಗ್ತಿಲ್ಲ.
ಹಾಗಲ್ಲ, ಇವರ ತ್ರಿಕಾಲದಲ್ಲಿ ಸ್ಥಾನ ಯಾವುದು? ಸಂಧ್ಯಾ ವಂದನೆ.
ಸಂಧ್ಯಾ ವಂದನೆ.
ಹಾ
ಹಾ ಹಾ ಉದ್ದೇಶ ಬಲವಾದದ್ದುಂಟು ಸ್ವಾಮಿ.
ಚಂದ್ರ ಶೆಟ್ರೆ ಯಾಕೆ ಕರೆದದ್ದು ಗೊತ್ತಾಗಲ್ಲ.
ನಿಜವಾಗಲೂ ಸತ್ಯ ಪ್ರಾಮಾಣಿಕವಾಗಿ ಪರಂಪರಿಸಿ ಕಾಣಬೇಕೆಂಬ ಉದ್ದೇಶಪೂರ್ವಕವಾಗಿ ನಾ ಈ ಕಡೆ ಸಾಗಿ ಬಂದವರು. ಆ ಕಡೆಯಲ್ಲಿ ಕಾಣ್ತಾ ಇರುವುದು ಬ್ರಹ್ಮಗುಂಡಿ. ಬ್ರಹ್ಮಗುಂಡಿಗೆ ಸರಿಯಕ್ಕೆ ಸಾಗಿ ಬರುವಂತಹ ಸಂದರ್ಭದಲ್ಲಿ ನಮ್ಮಲ್ಲಿ ಹೊಸತಾಗಿ ತಂದಿರುವ ಒಂದು ಕಪಿಲೆ ದನ ದಿನವಾಗಲೂ ಹಾಲನ್ನು ಕೊಡುವುದು ಕಡಿಮೆ ಆಯಿತು ಎಂಬ ಕಾರಣಕ್ಕಾಗಿ ಯೋಚನೆ ಮಾಡಿದ ಸಂದರ್ಭದಲ್ಲಿ ಅದರ ಹಿಂಬಾಲಿಸಿದಾಗ ಈ ಬ್ರಹ್ಮಗುಂಡಿಯ ಸನಿಹದಲ್ಲಿ ಒಂದು ಹಾಸುಕಲ್ಲು, ಆ ಹಾಸುಕಲ್ಲು ಮೇಲೆ ಒಂದು ಗುಂಡುಕಲ್ಲು, ಆ ಗುಂಡುಕಲ್ಲು ಮೇಲೆ ಪ್ರತಿದಿನ ಒಂದು ಹಾಲು ಸುರಿಸ್ತಾ ಉಂಟು. ಆವಾಗ ಈ ಹಾಲು ಸುರಿತ ನೋಡಿದಂತ ನಮಗೆ ತಿರುಪತಿಯ ನೆನಪಾಯಿತು. ಅದೊಂದು ಪುಣ್ಯಕ್ಷೇತ್ರ, ಧನ್ಯಕ್ಷೇತ್ರ ಆಗುವ ಕಾರಣವಾಯಿತು. ಹಾಗಾದ್ರೆ ಇಲ್ಲ ಏನಾದರೂ ವಿಶೇಷತೆ ಇರಬಹುದು ಎಂಬ ಕಾರಣಕ್ಕಾಗಿ ನಿಮ್ಮನ್ನು ಬರಮಾಡಿಕೊಂಡಿದ್ದೇವೆ. ಹಾಗಾಗಿ ನಿಮಗೆ ತಿಳಿದದ್ದೇ ಹೋದಂತಾದ್ರೆ ಸನ್ನಿಧಾನದಲ್ಲಿ ಮಂಡಿಸಿದ್ರೆ ಅದು ಯಾವ ರೀತಿ ನಡೆಸಬೇಕಂತ ನಾನು ಆಚರಿಸ್ತೇನೆ.
ಚಂದ್ರ ಶೆಟ್ರೆ, ಮೂಕ ಪ್ರಾಣಿಯಾಗುತ್ತ ದನವೊಂದು ಶಿಲೆಯ ಮೇಲೆ ಹಾಲು ಸುರಿಸ್ತದೆ ಅಂತಾದ್ರೆ ಸ್ಥಳ ಮಾತ್ರಿಗೆ ಅಗಾಧವಾದದ್ದು.
ಹಾ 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 ಹ್ಮ್ ಹಾ
ಇನ್ನೊಂದು ಬಾರಿಯಲ್ಲಿ ಕಮ್ಮನೆ ಮೂಕನಾಗಿ ದೇವಿಯೊಡನೆ ಯುದ್ಧ ಮಾಡಿ ಬ್ರಹ್ಮಶಿಲೆಯಾಗಿ ಬಿದ್ದಿದ್ದ.
ಹಾ
ದೇವಿ ಅನುಮತಿ ಅಂತಲೇ ಶ್ರೀ ಶ್ರೀ ಆದಿ ಶಂಕರಾಚಾರ್ಯರು.
ಎಲ್ಲಿದ್ರೆ ಯಾರಿಗೆ ಹೇಳ್ಕಟ್ಟದ್ದಲ್ಲ, ಮಂತ್ರಿ ಮಾತು ಕೇಳಿ ಸೀಟು ಬಂದದ್ದಲ್ಲ.
ಕೇಸು
ಎಂತ
ಆಚಾರ್ಯ ಸುದ್ದಿ ಹೇಳಿದ್ರಲ್ಲ, ಎಲ್ಲಿದ್ರ ಆಚಾರ್ಯ?
ನೀನು ಯಾರ
ಶಂಕರಾಚಾರ್ಯ. ಹೌದಾ?
ನಿಂಗೇನ್ ಮಾಡಿದೆ?
ನಂಗೆ ಮೋಸ ಮಾಡಿದಲ್ದ ಓಡಿನ
ಮಂಜರಿಗೆ ಆರೋಗ್ಯ ಸ್ವಲ್ಪ ಹದಗೆಟ್ಟಿದೆ, ನೀನು ಆ ರೀತಿಯೆಲ್ಲ ಕುಣಿಸಿದ್ರೆ ಭಯ ಭೀತಿ ಒಳಗಾಗ್ತಾರೆ ಅವರು.
ಮಂದಿರಿಗೆ ತಲೆ ಬಿಸಿ. ಈಗ ಮಂದಿರೊಳಗೆ ನಂದು ಆರೋಗ್ಯ ಹದಗೆಟ್ಟಿತ್ತು. ಈಗ 2-3 ಜನಿಗೆ ಐತಿ ಈಗ ಕೊಟ್ಟದ್ದು.
ಎಲ್ಲರಿಗೂ ಪ್ರಸಾದ ಕೊಟ್ಟ.
ಹೊಯ್, ಅದಲ್ಲ ಯಾಕೆ ಸಿಟ್ಟು ಬಂದದ್ದೆ ಕೇಳಿ.
ನಿಂಗೆ ಸಿಟ್ಟು ಬಂದಾಕೆ
ಕಳೆದ ವರ್ಷ ನೀವು ಹೇಳಿದ್ದಲ್ದ, ದೊಡ್ಡ ಮಂಜ ಬ್ಯಾಸಿ ತಿಂಗಳ ಒಳ್ಳೆ ಮಳೆ ಬಿದ್ದಿತ್ತ, ಆ ಮುಖಿಗೆದ್ದೆಲ್ಲ ಹುಡುಕ ಎರಡು ಮುಂಡು ನೇಲ್ ಮಾಡ್ಕ ಬಾ ಅಂದೇಳಿ ನೀವು ಹೇಳದ್ದಲ್ದ.
ಹ ಹ ಹ ಅಲ್ವಾ?
ಮುಂಡ
ಮುಂಡ್ ನೇಲ್ ಅಂದ್ರೆ
ಮುಂಡು ನೇರಲ್ವಾ?
ನೇಗಿಲು ನೇಗಿಲು
ನೇಲ.
ನೇಗಿಲ್.
ಹೌದಾ?
ಹಾ ಹಾ.
ಆ ಪತ್ತಿ 130 ಕೊಟ್ರಿ ಅಲ್ಲ.
ಆಮೇಲೆ ಹಾ ಯಾವುದು?
ಶಂಕರಾಚಾರ್ಯ ಮನೆಗೆ ಹೋದೆ, ಶಂಕರಾಚಾರ್ಯ ಎಳಿತಾ ಇದ್ದೀರಿ, ಮೇಲೆ ಕೆಳಗೆ ಎಳಿತ್ರಪ್ಪ,
ಆ ಕುಲುಮೆ.
ಕುಲುಮೆ ಕುಲುಮೆ.
ಕುಲುಮೆ ಎಳಿತಾ ಇದ್ರ.
ಹಾ ಹಾ
ಆ ಶಂಕರಾಚಾರ್ಯ ನೇಲ ಆಯ್ತಲ್ಲ ಅಂದೆ.
ಹಾ
ಗಡ ಮಂಜ ಏನಾದ್ರು ಮುಂಗಡ ಇದ್ರು ಕೂಡ ಅಂತ ಹೇಳಿ ಹೇಳ್ರು.
ಕೊಡ್ಬೇಕಾಗ್ತದೆ.
ತಡ ಮಾಡ್ಲಿಲ್ಲ, ನೀವು ಕೊಟ್ಟಿದ್ರಾಗೆ 100 ಎಳೆದು ಕೊಟ್ಟೆ.
ಹಾ ಹಾ 100 ಕೊಟ್ಟಿಯಾ?
ಎರಡು ಕೋಟೆ.
ಹೌದು, 30 ಇಟ್ಕೊಂಡೆ.
ಉಳಿದದ್ದ ಅದು ಯಾಕೆ?
ನಿಮ್ ಬೇಕತ್ತಲ್ಲ ಶೋಷೋದಿಗ
ಏ ಅದಲ್ವೇ ಅಲ್ಲ, ಲೆಕ್ಕಾಚಾರ
ಅಲ್ಲ, ಲೆಕ್ಕಾಚಾರ ಕೇಮ್ಕೆ
ಹಾ, ಲೆಕ್ಕಾಚಾರ.
ಸರಿಯಾಗಿರ್ಬೇಕು.
ಬೇಡ. 130 ತಕೊಂಡು ಹೋಯ್ದೆ, ಎಂತ ಮಾಡ್ದೆ ಕೇಂದ್ರ ನಾ ಉತ್ತರ ಕೊಡುದು ಬೇಡದ.
ಹಾಗಾಗಿ ಮಂಜ.
ಹೌದಾ? ಹಾ, ಮಾರನೇ ಬಾ ಅಂದ್ರೆ ಮಾರನೇ ದಿನ ಮಧ್ಯಾಹ್ನ ಹೊತ್ತಿಗೆ ಉರಿ ಬಿಸಿಲಾಗ ಹೋದೆ.
ಹಾ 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 ಹಾ
ಹೊಯ್ಕ ಕಾಂಬತ್ತಿಗೆ ನೇಲ್ ಮಾಡ್ಲಿಲ್ಲ. ಶಂಕರಾಚಾರ್ಯ ನೇಲಾಯ್ತು ತಗೊಂಡೆ. ದೊಡ್ಡ ಮಂಜ ನಿನ್ನೆ ವಿಶ್ವಕರ್ಮ ಅಂದ್ರೆ ಇವತ್ತು ಮಾಡೋಕ ತಗೊಂಡೆ, ಇವತ್ತು ಉಪಕರ್ಮ ಅಂದ್ರೆ ಮಂಡಿ ಬಿಸಿ ಏ ದೇವ್ರ ಅಂತ ತಲೆ ಮೇಲೆ ಕೈ ಬಚ್ಕೊಂಡೆ.
ಹಾ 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 ಹಾ
ಅಷ್ಟೊತ್ತಿಗೆ ಒಂದೇ ಮಾತಾಡು, ನಾನ್ ನಂಬಿದ ದೇವ್ರು ಕಾಳಿಕಾಂಬೆ, ನಿನ್ನ ನೇಲ ನಾಳೆ ಕಾಂಬು ಅಂದ್ರು.
ಹಾ ಅಷ್ಟೊತ್ತಿಗೆ
ಎಲ್ಲಿಗೆ?
ಮಂಡಿ ಅಡಿ ಐಕ ಬರ್ತಾ ಐಕಂಡು
ಹೌದಾ?
ಯಾವ ಆಚಾರ್ಯ?
ಅವ್ರ ಶಂಕರಾಚಾರ್ಯ ಚೇತನಾಚಾರ್ಯ ಮಾವ.
ನೇಗಿಲು ಮಾಡುವ ಆಚಾರ್ಯರಲ್ಲ, ಆಚಾರ್ಯರು, ವೇದಾಂತಿಗಳು, ಬ್ರಾಹ್ಮಣರು.
ಅವ್ರ ಆಚಿಗಾರ್ದರು ಈಚಿಗಾರ್ದರು ನನ್ಗೆ ಗೊತ್ತಿಲ್ಲ ಕಾಣೆ.
ನಿಮ್ಗೆ ಎಂತದ್ದು ಗೊತ್ತಾಗಿದೆ?
ದೇವ್ರ ಒಡಿನ ನನ್ ಕಾಣಿ ಮಾತ್ರ ನಿನ್ನೆದುರಿಗೆ ಈ ನಮೂನಿ ಲಾಟಿ ಕೊಡ್ತಲ್ಲ ಇವಳ.
ಯಾವ್ದು ಅಂದ್ರೆ ಎಂತದ್ದು ಅದು?
ಲಾಟಿ ದಿನ ಇದೇ ನಮೂನಿ ಲಾಟಿ ಕೊಡುದ.
ಲಾಟಿ ಕೊಡುದು ಹೌದು, ವಾಯಾಡಿ ಒಂದು ಬರ್ತದಿಲ್ಲ.
ಅದು ತಗೊಂಡು ಯಾವ್ದ?
ಬಾಯಾಡಿ ತಕೋ ಲಾಟಿ ಒಂದು ಬರ್ತಿಲ್ಲ. ಅವಳಿ ಸಮಸ್ಯೆ ಮತ್ತೆ ಅಂತಲ್ಲ, ಅವಳಿ ಕುಡುಕು ಒಂದು ಲಾಟಿ ಇರುವುದಿಲ್ಲ.
ಅದಕ್ಕಾಗಿ ಹೇಳಿದ್ದು.
ಒಡಿನ ನಾ ಸತ್ಯ ಹೇಳ್ತೆ, ನಂಗೆ ಈ ಹೆಂಡತಿ ಬೇಡ, ಹಿಂಗೆ ಹೆಂಡತಿ ನಂಗೆ ಬೇಡ, ನೀನಂತಂದ್ ಕಾಣ.
ಅಂದ್ರೆ ಎಂತ ಮಾತಾಡ್ತಾ ಇದ್ದೀವಿ ನೀವು?
ಅಂದ್ರೆ ಮದುವೆ ಮಾಡಿ ಧರ್ಮದ ಪತ್ನಿ ಧರ್ಮಕ್ಕೆ ಯಾರು ಬೇಕಾದ್ರೆ ತಕೋಗಿ ಹೋಯ್, ನಂದೇನು ಆಕ್ಷೇಪ ಇಲ್ಲ.
ಧರ್ಮ ಪತ್ನಿ ಕಟ್ಕೊಂಡ್ರ ಮೇಲೆ ಹಾಗೆ ಹೇಳೋದೇನ?
ಅಲ್ಲ ಮತ್ತೆ ನಂಗೆ ಬೇಡ ಮಾರ್ರೆ ಇವ್ರೆ, ನಂಗೆ ಒಂದು ಹೊಸ ಹೆಂಡತಿ ದಕ್ಷಿ ಕೊಡಿ ಇವತ್ತೇ, ಇವತ್ತೇ ಒಂದು ಹೊಸ ಹೆಂಡತಿ ದಕ್ಷಿ ಕೊಡಿ.
ನಿನಗೆ ಬೇಡ ಮತ್ತೆ ನಿನಗೆ ಹೊಸ ಹೆಂಡತಿಯ, ಅವಳು ಏನ್ ಮಾಡೋದು?
ಹೌದಾ?
ನಮ್ಮ ಮೂಡಿಗೆ ಹೊಸ ಅಂತಿದ್ದಾರೆ,
ಸರಿ, ಎಂತ ಅಂದ್ರೆ ಊರಾಗ ಬೇಡ ಮಾರತಿ ಸಾಯ್ಲಿ ಅಂತ
ಊರಾಗಿದ್ದಾರೆಲ್ಲ ಹಾಗೆ ಮಾಡ್ತಾರ.
ಊರಾಗಿದ್ದವರಿಗೆಲ್ಲ ಗಂಡು ಮಕ್ಕಳು
ಬೇಡ ಬಿಡಿ, ಹೊಸ ಹೆಂಡತಿ ಇರ್ಲಿಯಾ ನಂಗೆ
ಹೊಸ ಹೆಂಡತಿ
ಹೊಸ ಹೆಂಡತಿಯ. ಇವಳು ಬಿಟ್ರೆ ನಿನಗೆ ಮತ್ತೆ ಇನ್ನು ಗತಿ ಇಲ್ಲ.
ಮದುವೆ ಇಲ್ಲ ನಿನಗೆ.
ಮದುವೆ ಇಲ್ಲದೆ ನೀನು ಬ್ರಹ್ಮರಕ್ಕಲ್ಲಿ ಸಾಯ್ತಿದ್ದೇನೆ, ಅವಳು ಸಿಕ್ಕಿದ ನಿನ್ ಪುಣ್ಯ.
ಹೌದಾ? ಅಡ್ಡಿಲ್ಲ ಹೊಡಿನ ಇದೆ ಸಾಕು, ಆಯ್ತಪ್ಪದರಿ ಇದೆ ಸಾಕು.
ಸಾಕಲ್ವಾ?
ಚಂದಯ್ಯ ಶೆಟ್ರೆ ಆ ಶಿಲೆಗೆ ಕಲೆ ಕೊಟ್ಟು ಬ್ರಹ್ಮಲಿಂಗೇಶ್ವರ ಅಂತ ಪ್ರತಿಷ್ಠೆ ಮಾಡಿದ್ದಾರೆ.
ಹಾ ಹಾ ಹಾ
ಈ ಚಿತ್ತೂರು ಊರು ಒಳ್ಳೆದಾಗಬೇಕು ಅಂತಾದ್ರೆ ದೇವಸ್ಥಾನವನ್ನು ಕಟ್ಟಿ ಬ್ರಹ್ಮಲಿಂಗೇಶ್ವರನನ್ನು ಪ್ರತಿಷ್ಠೆ ಮಾಡಬೇಕು.
ಹಾ ಹಾ.
ನೀವು ನಂಬಬೇಕು.
ಮಂಜರೆ, ನೀವು ಹೇಳಿದ ವೇದವಾಕ್ಯ, ನಿಮ್ಮ ಮಾತನ್ನು ಯಾವ ಕಾರಣ ಕಡೆಗಣಿಸುವುದಿಲ್ಲವೇ ಇಲ್ಲ.
ಹಾ ಹಾ
ನೀವು ಹೇಳಿದ ಹಾಗೆ ಅಲ್ಲಿರುವಂತಹ ಶಿಲೆಯನ್ನು ತಂದು ಆ ಮೂರ್ತಿಯನ್ನು ತಂದು ಪ್ರತಿಷ್ಠಾಪಿಸಿ ಅದಕ್ಕೊಂದು ಕಲೆಯನ್ನು ಕೊಡಬೇಕು. ಕಲೆ ಕೊಡುವ ಮುಂಚಿತವಾಗಿ ದೇವಸ್ಥಾನ ಎನ್ನುವುದು ನಿರ್ಮಾಣ ಆಗಬೇಕು.
ಹಾ
ಅದಕ್ಕೆ ಖರ್ಚು ವೆಚ್ಚ ಎಷ್ಟುಂಟು ಅದೆಲ್ಲವೂ ನಾನು ಹಾಕಿ ಆ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತೇನೆ. ದೇವಸ್ಥಾನ ನಿರ್ಮಾಣ ಆದ ಮೇಲೆ ದೇವಸ್ಥಾನದ ಧರ್ಮದರ್ಶಿಯಾಗಿ ಯಾರು ಚಂದಯ್ಯ ಶೆಟ್ಟಿ ಎನಿಸಿಕೊಂಡಂತ ನಾನು.
ಹಾ
ಆಮೇಲೆ ನೀವು ಹೇಳಿದಾಗ ತ್ರಿಕಾಲದಲ್ಲಿ ಪೂಜೆ ಪುರಸ್ಕಾರವನ್ನು ಕೊಡಬೇಕಂತ ಹೇಳ್ತೀರಲ್ಲ, ವಂಶ ಪರಂಪರೆಯಾಗಿ ನಡೆದು ಬಂದದ್ದು ಮಂಜರ ಮನೆತನ.
ಹಾ ಹಾ
ಹಾಗಾಗಿ ತ್ರಿಕಾಲದಲ್ಲಿ ಪೂಜೆ ಎನ್ನುವುದು ನಿಮಗೆ ಅಲ್ವಾ?
ತೊಂದರೆ ನಾವು ಪೂಜೆ ಮಾಡ್ಕೊಂಡು
ಹಾಗೆ ಮಂಜ ಹೇಳಿ.
ಓ ಕತ್ರಿ ಹೊಡಿನ ಎಂತ ಐತನ ಗಂಡ ಹೆಂಡತಿ ಮಾತಾಡ್ತಿತ್ತಾ?
ಹೌದಾ? ಹೇಳಿ ಮೇಲೆ ಈಗ ಏನ್ ಗೊತ್ತಾ, ಈ ಆ ಕಡೆಯಲ್ಲೇ ಮಂಜರ ಹೇಳಿದ ಮಾತನ್ನು ಕೇಳಿದ್ಯಾ?
ಇಲ್ಲ, ನಾ ಲಕ್ಷ್ಯ ಕೊಡ್ಲಿಲ್ಲ, ಇವಳು ಅಂತ ಹೇಳ್ತಿದ್ಲಪ್ಪ ಕೇಳ್ತಿದ್ದೆ.
ಹೌದಾ? ಆ ಕಡೆಯಲ್ಲಿ ಕೊಂಡು ಬ್ರಹ್ಮಲಿಂಗೇಶ್ವರನ ಮೂರ್ತಿಯಂತೆ.
ಏ ಇವ್ರ?
ಹಾ, ಹಾಗಾಗಿ ಅದನ್ನು ತಂದು ಪ್ರತಿಷ್ಠಾಪಿಸಿ ಅದಕ್ಕೆ ಕಲೆಯನ್ನು ಕೊಟ್ಟು ದೇವಸ್ಥಾನ ನಿರ್ಮಾಣ ಮಾಡ್ತೇವೆ.
ಹಾ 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 ಹಾ
ದೇವಸ್ಥಾನದ ಆಡಳಿತ ಮಂಡಳಿ ನಮ್ಮದ್ದು, ಪೂಜೆಗೆ ಭಟ್ರು.
ಹಾ ಹೌದಾ?
ಹಾ ಹಾ ಹಾ
ಧರ್ಮದರ್ಶಿಗಳು ನೀವು ಪೂಜಾ ಮಂದಿರದ ಒಳ್ಳೆ ರೀತಿಗೆ ದೇವಸ್ಥಾನವನ್ನು ನಡ್ಸ್ಕೊಂಡು ಹೋಗಿ, ನಂದೇನೂ ಆಕ್ಷೇಪ ಇಲ್ಲ.
ಹಾ. ಇದು ಎಂತದ ಆಕ್ಷೇಪ ಮಾಡೋದು? ನೀ ಯಾರ ನೀನು ಅಧಿಕ ಪ್ರಸಂಗ
ನನ್ನ ಹತ್ರ ಕೇಳ್ರಪ್ಪ ಮತ್ತೆಂತ ಹೇಳಿ ನಾನು.
ಗೊತ್ತಾ ಅಲ್ವಾ? ಹಾಗೆ ಹಾಗೆ ಹೇಳಬಾರ್ದು. ಆಕ್ಷೇಪ ಯಾಕಂತ ಹೇಳಿದ್ರೆ ನಮ್ದೇನು ಅದಕ್ಕೆ ಅಭ್ಯಂತರ ಇಲ್ಲ,
ಅದೇ ತೊಂದ್ರೆ ಇಲ್ಲ, ನಂಗೆ ಕರೆದೆ ಅಂತ
ಏನ್ ಕೆಲಸ ಇದೆ?
ಉದ್ದೇಶ ಉಂಟು. ಯಾಕೆ ಗೊತ್ತಾ?
ಕೆಲ್ಸ ಎಂತ ಕೆಲಸ ಹೊಡಿನ ಹೇಳಿ ಹೊಡಿನ.
ಹೌದು, ಯಾವ ಕೆಲಸ ಅಂತ ಹೇಳಿದ್ರೆ, ನಾವು ದೇವಸ್ಥಾನ ಮುಕ್ತೇಶ್ವರರಾಯ್ತಾ, ಇವರು ತ್ರಿಕಾಲದಲ್ಲಿ ಪೂಜೆ ಮಾಡೋರಾಯ್ತಾ, ದೇವಸ್ಥಾನ ಅಂತ ಆದ ಮೇಲೆ ಅದೆಷ್ಟೋ ಜನ ಭಕ್ತಾದಿಗಳು ಸಾಗಿಸ ಬರ್ತಾರೆ ಸರದಿಯೋಪಾದಿಯಲ್ಲಿ.
ಹೌದಾ? ಒಳ್ಳೆ ಪೂಜೆ ಅವರು. ಹಾ ಹೌದು. ಹಾ
ಬಂದವರಿಗೆ ವ್ಯವಸ್ಥೆ ಆಗ್ಬೇಕಲ್ವಾ?
ಜಾಗವು ಮಲಿನ ಆಗ್ತದೆ.
ಮಲಿನ ಆಗ್ತದೆ.
ಹಾ ಹಾ ಹಾ
ಅದು ಶುದ್ಧ ಆಗ್ಬೇಕಾದಂತಾದ್ರೆ ಅದು ಶುದ್ಧ ಮಾಡುವುದಕ್ಕೆ ನಿಮ್ಮ ಮನೆತನದವು ನಿಮಗೇ ಸೀಮಿತವಾದದ್ದು.
ಅಂದ್ರೆ ನಾವಿಬ್ರು ಗಂಡ ಹೆಂಡತಿ,
ನೀವು ಮಾತ್ರ ನಿಮ್ಮ ಕುಲಕೋಟಿ ಎಲ್ಲಿವರೆಗೆ ಇರ್ತದೋ ಅಲ್ಲಿವರೆಗೂ.
ನಾವು ಮಕ್ಕಳು ಮರಿ ಎಲ್ಲವ
ಹೌದು,
ಅಷ್ಟೇ ಕತೆ. ಅಲ್ಲಿ ಹೊಡೀರಿ ಇದ್ರೆ ಮಂದಿರ ಇದ್ರೆ ಕುಂದೆ ತೆಗಿತೆ ಈಗ.
ಅಲ್ಲ, ಯಾಕೆ?
ಅವ್ರ ಎದುರಿಗೆಲ್ಲ ಮರ್ಯಾದೆ ತೆಗಿತೆ, ಮರ್ಬೇಡ, ಕಣ್ಣೀರು ಒರ್ಸ್ಕೋ.
ಎಂತ ಆಯ್ತಾ ಮಂಜ ಅವಳಿಗೆ?
ಎಂತ ಇಲ್ಲ, ಕಣ್ಣ ನೀರಿಲ್ಲ ಬಿಟ್ರೆ ಮರ್ತಿದ್ಲಷ್ಟೇ.
ಹೌದಾ? ಕಣ್ಣ ನೀರು ಬರ್ತು ಇಷ್ಟೊತ್ತಿಗೆ ನೆಗೆಡ್ತಾ ಇದ್ದೆ.
ಹೊಡಿನ ನಿಮ್ಮ ಮಾತು ಕೇಂದ್ರ.
ಅಲ್ಲ, ಅವ್ರು ಯಾಕೆ ಕಣ್ಣೀರು ಹಾಕಿದ್ದಾರೆ?
ನಿಮ್ಮ ಮಾತು ಕೇಂದ್ರ.
ನಮ್ಮ ಮಾತು ಕೇಳಿದಂತ ಹೇಳಿದ್ರೆ?
ಅಂದ್ರೆ ನೀವಲ್ಲ, ನಿಮ್ಮ ಮಕ್ಕಳ ಮರಿ ಅಲ್ಲ ಅಂದ್ರೆ ಅಲ್ಲ, ನಮ್ಗೆ ಇನ್ನು ಮಕ್ಕಳ ಮರಿ ಇಲ್ಲ ಒಡಿನ. ಹಂಗೆ ಅವಳಿಗೆ ದುಃಖ ಉಕ್ಕೇರಿ ಬಂದದ್ದು.
ಹೌದಾ? ಯೋಚನೆ ಮಾಡಬೇಡ. ಈಗ ಮಂಜು ಹೇಳಿದಾರಲ್ಲ, ಇಷ್ಟಾರ್ಥವನ್ನು ಈಡೇರಿಸುವವರು ಬ್ರಹ್ಮಲಿಂಗೇಶ್ವರ ಸ್ವಾಮಿ ಎನ್ನುವ ಹಾಗೆ ನಾವು ಪ್ರತಿಷ್ಠಾಪನೆ ಮಾಡ್ತೇವೆ. ಆಮೇಲೆ ನಿನ್ನ ಇಷ್ಟಾರ್ಥವನ್ನು ಕೇಳಿಕೊ.
ಆಯ್ತು.
ದೇವರಲ್ಲಿ ಬೇಡಿಕೊ.
ದೇವ್ರ ಹತ್ರ ಹೆಚ್ಚಿಗೆ ಮಕ್ಕಳಿತ್ತ?
ಆ?
ದೇವ್ರ ಹತ್ರ.
ಅಲ್ವಾ, ದೇವರಲ್ಲಿ ಅನುಗ್ರಹ ಮಾಡ್ತಾನೆ.
ಹೌದಾ? ದೇವ್ರ ಹತ್ರ ಬೇಡ್ಕಂದ. ಓ ಬಿರಿಂಗ ನೀನಿಪ್ಪಲ್ಲರಿಗೆ.
ಬ್ರಹ್ಮಲಿಂಗ.
ದೇವ್ರನ್ನ ಕೊಡ್ತೀರಾ? ನೀ ಇಪ್ಪಲ್ಲರಿಗೆ.
ಹೆಂಗ್ ಬೇಡ್ಕೊಂಡು ಮರತಿ?
ನಾನು ಇಪ್ಪಲ್ಲರಿಗೆ.
ಹಾ, ನಾನಿಪ್ಪಲ್ಲರಿಗೆ ನೀನ್ ಸೇವೆ ಮಾಡ್ತಾ ಇರ್ತೇವೆ, ಒಂದ್ ಮಕ್ಕಳು ಮರಿ ಕೊಡು, ನೀನ್ ಎಂತ ಬೇಡ್ಕೊ.
ಮರಜುಗಳಿಗೆ ಮಗುವಾಲೆ.